ತುಮುಲ್ ನಿರ್ದೇಶಕ ಎಸ್.ಆರ್. ಗೌಡ ಉಪಸ್ಥಿತಿಯಲ್ಲಿ ವಿಶ್ವಕಪ್ ವಿಜೇತ ದೀಪಿಕಾಗೆ ಗೌರವ, ಫಲಾನುಭವಿಗಳಿಗೆ ಎರಡು ಲಕ್ಷ ರೂಪಾಯಿ ಚೆಕ್ ಹಾಗೂ ಸೌಲಭ್ಯ ವಿತರಣೆ. ತುಮಕೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ತುಮುಲ್ ವತಿಯಿಂದ ಶಿರಾ ಪಟ್ಟಣದಲ್ಲಿ ಹಾಲಿನ ಉತ್ಪನ್ನಗಳಿಗೆ ವಿತರಣೆ, ಫಲಾನುಭವಿಗಳಿಗೆ ಸೌಲಭ್ಯ ಹಂಚಿಕೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ನೀಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗಣ್ಯರ ದಂಡೆ ಸಾಕ್ಷಿಯಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಿರಾ ಶಾಸಕ ಶ್ರೀ ಟಿಬಿ ಜಯಚಂದ್ರ ಮತ್ತು ವಿಧಾನ ಪರಿಷತ್ ಶಾಸಕ ಶ್ರೀ ಚಿದಾನಂದ ಎಂ ಗೌಡ ಅವರು ಭಾಗವಹಿಸಿದ್ದರು. ಸಮಾರಂಭದಲ್ಲಿ ಶಿರಾ ತಾಲೂಕಿನ ಕೀರ್ತಿಯನ್ನ ಹೆಚ್ಚಿಸಿದ ಯುವ ಸಾಧಕಿ, ವಿಶ್ವಕಪ್ ಗೆದ್ದ ಅಂಧರ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಕುಮಾರಿ ದೀಪಿಕಾ ಟಿಪಿ ರವರಿಗೆ ವಿಶೇಷವಾಗಿ ಅಭಿನಂದಿಸಲಾಯಿತು. ಅವರ ಸಾಧನೆಯನ್ನ ಗೌರವಿಸಿ ಒಕ್ಕೂಟದ ವತಿಯಿಂದ ಅವರಿಗೆ ರೂಪಾಯಿ ಎರಡು ಲಕ್ಷ ರೂಪಾಯಿಗಳ ಚೆಕ್ ಅನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರು ಮತ್ತು ಒಕ್ಕೂಟದ ಅಧ್ಯಕ್ಷರು ದೀಪಿಕಾ ಅವರ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ಕ್ರೀಡಾ ಮನೋಭಾವ ಮತ್ತು ದೃಢ ಸಂಕಲ್ಪಕ್ಕೆ ಅವರು ಯುವ ಪೀಳಿಗೆಗೆ ಮಾದರಿ ಎಂದು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ಒಕ್ಕೂಟದ ಸಾಮಾಜಿಕ ಬದ್ಧತೆಯ ಭಾಗವಾಗಿ ವಿವಿಧ ಯೋಜನೆಗಳ ಅಡಿಯಲ್ಲಿ ಆಯ್ದ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ವಿತರಿಸಲಾಯಿತು. ಹಾಗೆಯೇ ಶೈಕ್ಷಣಿಕವಾಗಿ ಉತ್ತಮ ಸಾಧನೆಯನ್ನ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನ ನೀಡಿ ಗೌರವಿಸಲಾಯಿತು. ಈ ಮಹತ್ವದ ಕಾರ್ಯಕ್ರಮದಲ್ಲಿ ತುಮುಲ್ ನಿರ್ದೇಶಕರು ಸೇರಿದಂತೆ ಒಕ್ಕೂಟದ ಇತರ ಸದಸ್ಯರು ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ರೈತರು, ಫಲಾನುಭವಿಗಳು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಯಶಸ್ವಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಒಂದು ಪ್ರಾದೇಶಿಕ ಸಭೆಯಲ್ಲಿ ಇವತ್ತು ಸುಮಾರು ಎರಡು ಕೋಟಿ ಮೊತ್ತದ ಚೆಕ್ಗಳನ್ನು ವಿತರಣೆ ಮಾಡಬೇಕು. ಆ ಮುಖಾಂತರ ಹಲವಾರು ಯೋಜನೆಗಳಲ್ಲಿ ಈಗಾಗಲೇ ಫಲಾನುಭವಿಗಳಾಗಿರ್ತಕ್ಕಂಥ ನಮ್ಮ ಹಾಲು ಉತ್ಪಾದಕ ಸದಸ್ಯರುಗಳಿಗೆ ಅವರ ರಾಸುಗಳಿಗೆ ವಿಮೆಯನ್ನು ಕೊಡ್ತಕ್ಕಂಥದ್ದು ಮತ್ತು ನಮ್ಮ ಹಾಲು ಉತ್ಪಾದಕರು ಮೃತಪಟ್ಟಿರ್ತಕ್ಕಂಥವರಿಗೆ ಪರಿಹಾರದ ಚೆಕ್ ಅನ್ನು ಕೊಡ್ತಕ್ಕಂಥದ್ದು, ನಮ್ಮ ಹಾಲು ಉತ್ಪಾದಕರ ಮಕ್ಕಳು ಇವತ್ತು ಶೈಕ್ಷಣಿಕವಾಗಿ ಹೆಚ್ಚು ಇವತ್ತು ಅಂಕಗಳನ್ನು ಗಳಿಸ್ತಕ್ಕಂಥ ಮಕ್ಕಳಿಗೆ ಇವತ್ತು ಪರಿಹಾರದ ಚೆಕ್ ಅನ್ನು ಕೊಡ್ತಕ್ಕಂಥದ್ದು ಮತ್ತು ಹೈಯರ್ ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥ ಮಕ್ಕಳು ಇವತ್ತೇನು ಬಿ ಇ ಇರ್ಬೋದು, ಇಂಜಿನಿಯರ್ಸ್ ಇರ್ತಕ್ಕ ಮೆಡಿಕಲ್ ಇರ್ತಕ್ಕಂಥದ್ದು ಇರ್ಬೋದು, ಬಿ ವಿ ಎಸ್ ಸಿ ಇರ್ತಕ್ಕಂಥದ್ದು, ಹಲವಾರು ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ಇವತ್ತು ಚೆಕ್ ಅನ್ನು ಕೊಡ್ತ ಕೊಡ್ತಕ್ಕಂಥ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಆಯೋಜಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ನಮಗೆ ಒಂದು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಇವತ್ತು ಒಂದು ಹೆಣ್ಣುಮಗಳು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅಂಧರ ಕ್ರಿಕೆಟ್ ವಿಭಾಗದಲ್ಲಿ ಒಂದು ಅದ್ವಿತೀಯ ಸಾಧನೆಯನ್ನು ಗೈದಿರ್ತಕ್ಕಂಥ ಕುಮಾರಿರವರನ್ನ, ಅದು ನಮ್ಮ ತಾಲೂಕಿನ ರೈತರ ಮಗಳು. ಒಂದು ಕಡೆ ನಾನೊಬ್ಬ ನಾನೊಬ್ಳು ಅಂಧ ಎಂಬುದನ್ನು ಕೂಡ ಲೆಕ್ಕಿಸ್ತಾರೆ, ಇವತ್ತು ತನ್ನದೇ ಆಗ್ತಕ್ಕಂಥ ಪ್ರತಿಭೆಯನ್ನ ಹೊರಚಲ್ತಕ್ಕಂಥ ಒಂದು ಅದ್ವಿತೀಯ ಸಾಧನೆಯನ್ನ ಮಾಡಿ ಇಡೀ ತಾಲೂಕಿಗೆ ಒಂದು ದೇಶದಲ್ಲೇ ಒಂದು ಹೆಸರನ್ನು ಕೊಟ್ಟಿರ್ತಕ್ಕಂಥ ನಿಜಕ್ಕೂ ಕೂಡ ಆ ಮಹಿಳೆ ನಮ್ಮೆಲ್ಲರಿಗೂ ಕೂಡ ಇವತ್ತು ಮಾದರಿಯಾಗಿದೆ. ಇವತ್ತು ನಾವು ಆಕೆ ಸಾಧನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆಕೆ ಕರೆಸಿ ಸನ್ಮಾನ ಮಾಡ್ತಕ್ಕಂಥದ್ದು ಮುಖ್ಯ ಅಲ್ಲ. ಆಕೆ ಈ ಈ ರೀತಿ ಸಾಧನೆ ಮಾಡೋದಕ್ಕೆ ಪೂರಕವಾಗಿ ಸಹಕಾರಿಗಳಾಗಿರ್ತಕ್ಕಂಥ ಏನು ಅವ್ರ ತಂದೆ ತಾಯಿಗಳು ಇರ್ಬೋದು, ಮತ್ತು ಆಕೆಗೆ ನೆರವು ಮಾಡಿರ್ತಕ್ಕಂಥ ನಮ್ಮ ಮುಖಂಡರುಗಳಿರ್ಬೋದು, ಮತ್ತೆ ಆಕೆಗೆ ಟೀಚ್ ಮಾಡಿರ್ತಕ್ಕಂಥ ಆಕೆ ಗೈಡರ್ಗಳು ಇರ್ಬೋದು, ನಿಜ ಕೂಡ ಅವ್ರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ನೆನೆಸ್ಬೇಕಾಗ್ತದೆ. ನಮ್ಮ ರೈತರು ಇವತ್ತು ಎಚ್ಚೆತ್ಕೋಬೇಕಾಗ್ತತೆ. ಹಾಲಿನ ಉತ್ಪಾದನೆ ನಿಜ ಕೂಡ ನಿಮಗೆ ಲಾಭದಾಯಕ ಲಾಭದಾಯಕವಾಗಿರ್ತಕ್ಕಂಥ ಒಂದು ಕಸುಬು. ಈ ಕಸುಬನ್ನ ನಾವೆಲ್ಲರೂ ಕೂಡ ಆಶ್ರಯಿಸೋದ್ರಿಂದ ನಮ್ಮ ಬದುಕು ಇವತ್ತು ಹಸನಾಗೋದಕ್ಕೆ ಸಾಧ್ಯ ಆಗ್ತದೆ. ಇದನ್ನ ನಾವು ಅರ್ಥೈಸ್ಕೋಬೇಕಾಗ್ತತೆ. ನಾವುಗಳು ಇಲ್ಲೇ ಇದ್ದು, ನಮ್ಮ ಗ್ರಾಮದಲ್ಲೇ ಇದ್ದು, ನಮ್ಮ ತಾಲೂಕಿನಲ್ಲೇ ಇದ್ದು, ನಮ್ಮ ತಂದೆ ತಾಯಿಗಳನ್ನೇ ಸಾಕೊಂಡು ನಮ್ಮ ಇರ್ತಕ್ಕಂಥ ಜಮೀನಲ್ಲೇ ಕೂಡ ನಾವು ಉತ್ತಮ ಆಗ್ತಕ್ಕಂಥ ಜೀವನವನ್ನ ಮಾಡ್ತಕ್ಕಂಥ ಏನಾದ್ರೂ ಒಂದು ಒಳ್ಳೆ ಕಸುಬು ಅಂದ್ರೆ ಈ ಹೈನುಗಾರಿಕೆ. ನೀವು ಅದನ್ನ ಅರ್ಥೈಸ್ಕೋಬೇಕಾಗ್ತತೆ. ನಾವಿವತ್ತು ಕೇವಲ ಎರಡಸು ಮೂರಸು ಕಟ್ಕೊಂಬತಕ್ಕಂಥದ್ದೇ ಅಷ್ಟೇ ಮುಖ್ಯ ಅಲ್ಲ, ಕನಿಷ್ಠ ಒಬ್ಬೊಬ್ಬ ರೈತ ಐದು ಹತ್ತು ಹಸುಗಳನ್ನು ಕಟ್ಕೋಬೇಕಾಗ್ತದೆ. ಅವಾಗ ಹೆಚ್ಚು ಲಾಭ ಗಳಿಸೋದಿಕ್ ಸಾಧ್ಯ ಆಗ್ತದೆ. ನಾವು ಎರಡು ಹಸುವನ್ನು ಕಟ್ಟಿರೂ ಕೂಡ ನಮ್ಗೆ ಅಷ್ಟೇ ನಮ್ಮ ಒಬ್ಬ ವ್ಯಕ್ತಿಯ ಶ್ರಮ ಇವತ್ತು ವ್ಯರ್ಥ ಆಗ್ತತೆ. ನಾವು ಐದು ಹಸು ಕಟ್ಟಿರೂ ಕೂಡ ಒಬ್ಬ ವ್ಯಕ್ತಿಯ ಶ್ರಮ ಇವತ್ತು ವ್ಯರ್ಥ ಆಗ್ತತೆ. ಆದ್ರಿಂದ ನಾವು ಹೆಚ್ಚು ಹಸುಗಳನ್ನು ಕಟ್ಟೋದ್ರಿಂದ ಹೆಚ್ಚು ಆದಾಯ ಬರೋದಕ್ಕೆ ಸಾಧ್ಯ ಆಗ್ತತೆ. ಸುಮಾರು ತಿಂಗಳಿಗೆ ಇವತ್ತು ಐದು ಲಕ್ಷ ಹತ್ತು ಲಕ್ಷ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದನ್ನ ಆಗ್ತದೆ. ಇವತ್ತು ನಾವು ಫಾರಿನ್ ಅಲ್ಲಿ ನೋಡ್ಬೋದು, ಒಬ್ಬನೇ ಒಬ್ಬ ರೈತ ಸುಮಾರು ಒಂದು ಸಾವಿರ ಐದು ಸಾವಿರ ಹಸುಗಳನ್ನು ಸಾಕ್ತಕ್ಕಂತ ಒಂದು ಟೆಕ್ನಿಕಲ್ ಗಳನ್ನ ಅವರು ಬಳಸಿರ್ತಾರೆ. ಇವತ್ತು ನಾವೇನಾಗ್ತಾ ಇದೀವಿ, ಒಬ್ಬ ರೈತ ಅಂದ್ರೆ ನಾವ್ ಎರಡು ಹಸು ಸಾಕೋದು ನಮಗೆ ಕಷ್ಟ, ಏ ನಮ್ ಕೈ ದಿನ ಅವ್ನ ಮೈ ತೊಳಿಯಕ್ಕಾಗೋದಿಲ್ಲ, ಹಾಲ್ ಕರಿಯಕ್ಕಾಗೋದಿಲ್ಲ, ಅವ್ನು ತಗೊಂಡೋಗಿ ಡೈರಿಗೆ ಹಾಕಕ್ಕಾಗೋದಿಲ್ಲ, ಅವ್ ಮೇವಿನ ಟೈಮಲ್ಲಿ ಹಾಕಕ್ಕಾಗೋದಿಲ್ಲ ಅಂತ ನಾವು ನಿರ್ಲಕ್ಷ್ಯ ಭಾವನೆಯನ್ನ ನಾವು ತಾಳ್ತೀವಿ. ಇದು ಆಗ್ಬಾರ್ದು. ಈಗಾಗಲೇ ನಾನು ಮಾನ್ಯ ನಮ್ಮ ಜಯಚಂದ್ರ ಸಾಹೇಬ್ರು ಮತ್ತು ಮೂರು ಜನ ನಮ್ಮ ಶಾಸಕರು ಇವತ್ತು ವೇದಿಕೆ ಮೇಲೆ ಕೂತಿದ್ದಾರೆ. ಅವರಿಗೆ ನಾನು ಮನವಿ ಮಾಡ್ತೀನಿ, ಒಂದು ಈ ಹೈನುಗಾರಿಕೆ ಕಡೆಗೆ ತಮ್ಮ ಒತ್ತನ್ನ ಹೆಚ್ಚಾಗಿ ಕೊಡ್ಬೇಕಾಗ್ತಕ್ಕಂಥದ್ದು ಅನಿವಾರ್ಯತೆ. ಈ ತಾಲೂಕಿನಲ್ಲಿ ಏನಾದ್ರೂ ಕೂಡ ಬಡತನವನ್ನ ನಿರ್ಮೂಲನೆ ಮಾಡ್ಬೇಕು, ಈ ತಾಲೂಕಿನಲ್ಲೇ ಕೂಡ ನಮ್ಮ ರೈತರು ನಮ್ಮ ರೈತರು ಮಕ್ಕಳು ಇವತ್ತು ಉಳಿಬೇಕು ಅಂದ್ರೆ ಈ ಹೈನುಗಾರಿಕೆ ಕಡೆಗೆ ನೀವು ಹೆಚ್ಚು ಪ್ರೋತ್ಸಾಹವನ್ನ ಮಾಡ್ಬೇಕಾಗ್ತತೆ. ಇದು ಅನಿವಾರ್ಯತೆನೂ ಕೂಡ ಇದೆ. ಇಲ್ಲಿ ಅನಿವಾರ್ಯತೆ ಬಹಳ ಮುಖ್ಯ ಆಗ್ತತೆ. ಯಾಕೆಂದ್ರೆ ನಮ್ಮ ರೈತರ ಮಕ್ಕಳೆಲ್ಲರೂ ಕೂಡ ಇವತ್ತು ವಲಸೆ ಹೋಗ್ತಾ ಇದಾರೆ, ಫ್ಯಾಕ್ಟ್ರಿಗಳು ಇವತ್ತು ಅರಸ್ಕೊಂಡು. ನಮ್ಮ ಹೊಲಗಳು ಇವತ್ತು ಬೀಳ್ ಮೇಯ್ತಾ ಇದಾವೆ. ಯಾರೋ ನೀರಾವರಿ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅಡಿಕೆ ಗಿಡ ಕಟ್ಟಿ ಇವತ್ತು ಸುಮ್ನಾಗ್ತಾ ಇರ್ತಕ್ಕಂಥ ನಿದರ್ಶನವನ್ನ ನಾವು ನೋಡ್ತಾ ಇದೀವಿ. ಈಗಾಗಲೇ ಜಯಚಂದ್ರ ಸಾಹೇಬ್ರಿಗೆ ನಾನು ಯಾಕೆ ಹಿಂದೆ ಅವರು ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನೇ ಮನಗಂಡು ಅವರ ಒಂದು ಪಶುಭಾಗ್ಯವನ್ನ ಯೋಜನೆಯನ್ನ ಜಾರಿಗೆ ತಂದು ಸಾಕಷ್ಟು ರೈತರಿಗೆ, ಅದರಲ್ಲೂ ಕೂಡ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಆ ಒಂದು ಹಸುಗಳನ್ನು ಕೊಡಿಸಿರ್ತಕ್ಕಂಥ ನಿದರ್ಶನವನ್ನು ನೋಡಿದೀವಿ. ಈ ಒಂದು ಏನು ಪಶುಭಾಗ್ಯವನ್ನ ಮತ್ತೊಮ್ಮೆ ಜಾರಿಗೆ ತಂದು ಮತ್ತೆ ಅದರಲ್ಲಿ ನಮ್ಮಲ್ಲಿ ಇನ್ನೊಂದು ಸ್ಕೀಮು ಕೂಡ ಇರ್ತಕ್ಕಂಥದ್ದನ್ನ ನಾವು ನೋಡ್ತಿದೀವಿ. ನಾವು ಅದೇನು ಅಮೃತ ಯೋಜನೆ, ಆ ಅಮೃತ ಯೋಜನೆ ಕೂಡ ನಮ್ಮಲ್ಲಿ ಈ ಡೈರಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದಿತ್ತು. ಇವತ್ತು ಅದು ಕೂಡ ನಿಂತಿದೆ. ಆ ಎಷ್ಟೋ ಜನ ವಿಧವೆಯರಿಗೆ, ಗಂಡ ಇಲ್ದಂತಹ ವಿಧವೆಯರಿಗೆ ಆ ಒಂದು ಅಮೃತ ಯೋಜನೆಯಲ್ಲಿ ಎರಡು ಹಸುಗಳನ್ನು ಕೊಡಿಸ್ತಕ್ಕಂಥ ಒಂದು ಅವಕಾಶವನ್ನ ಇತ್ತು. ನಮ್ಮ ತಾಲೂಕಿಗೆ ಏನಿಲ್ಲ ಅಂದ್ರೂ ಕೂಡ ಒಂದು ವರ್ಷಕ್ಕೆ ಇಪ್ಪತ್ ಇಪ್ಪತ್ತೈದು ಜನ ಫಲಾನುಭವಿಗಳನ್ನ ನಾವು ಆಯ್ಕೆ ಮಾಡ್ತಾ ಇದ್ವಿ. ಈಗ ಅದು ಕಳೆದ ಹತ್ತು ವರ್ಷದಿಂದಲೂ ಕೂಡ ನಿಂತಿದೆ. ಅದನ್ನು ಮತ್ತೊಮ್ಮೆ ಮರು ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ಇವತ್ತು ಮಾಡಬೇಕು. ಅದರಿಂದ ಎಷ್ಟೋ ನಮ್ಮ ಅಬಲೆಯರಿಗೆ ಮತ್ತು ಏನು ಇವತ್ತು ಆ ಗಂಡ ಇಲ್ದಂತಹ ವಿಧವೆಯರಿಗೆ ಅದು ಒಂದು ಶಕ್ತಿಯ ರೂಪವಾಗಿರ್ತಕ್ಕಂಥದ್ದು. ಅವರ ಇಡೀ ಜೀವನವನ್ನ ಆ ಒಂದು ಹಸುವನ್ನು ಸಾಕೋದ್ರ ಮುಖಾಂತರ ಅವರು ನಡೆಸ್ಕೊಂಡು ಹೋಗೋದಿಕ್ಕೆ ಒಂದು ಶಕ್ತಿ ಆಗ್ತದೆ. ಅದರಿಂದ ನೀವು ಅದನ್ನ ಮಾಡ್ಬೇಕು ಅಂತಲೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ, ಮತ್ತು ಈಗಾಗಲೇ ನಮ್ಮ ಏನು ಕಾರ್ಯದರ್ಶಿಗಳಿಗೆ ಸಾಕಷ್ಟು ಒತ್ತಡವನ್ನ ನಾವೀಗಾಗಲೇ ಕೊಡ್ತಾ ಇದ್ದೀವಿ. ಏನು ನಮ್ಮ ಕಾರ್ಯದರ್ಶಿ ಬಂಧುಗಳು ಸರ್ಕಾರದ ಎಲ್ಲಾ ಯೋಜನೆಗಳನ್ನ ಇವತ್ತು ನಮ್ಮ ಆ, ಏನು ಒಕ್ಕೂಟದ ವತಿಯಿಂದ ಜಾರಿಗೊಳಿಸಿದ್ದೀರಾ. ಇವತ್ತು ಯಶಸ್ವಿನಿ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಹಲವಾರು N L N L N L M ಸೌಲಭ್ಯಗಳು ಇರ್ತಕ್ಕಂಥದ್ದು ಇರ್ಬೋದು, ಸರ್ವೆ ಮಾಡ್ತಕ್ಕಂಥದ್ದು ಇರ್ಬೋದು, ಹಲವಾರು ಇವತ್ತು ಕಾರ್ಯಕ್ರಮಗಳನ್ನ ನಮ್ಮ ಕಾರ್ಯದರ್ಶಿಗಳಿಗೆ ನಾವು ಕೊಡ್ತಾ ಇದೀವಿ. ಆದ್ರೆ ನಮ್ಮ ಕಾರ್ಯದರ್ಶಿಗಳು ತಗೊಂತಾ ಇರ್ತಕ್ಕಂಥ ಇವತ್ತು ಅವ್ರ ಗೌರವಧನ ಎಷ್ಟು? ಒಂದು ಸಂಘದಲ್ಲಿ ಎರಡ್ ಸಾವಿರ ತಗೊಂತಾರೆ, ಒಂದ್ ಸಂಘದಲ್ಲಿ ಮೂರ್ ಸಾವಿರ ತಗೊಂತಾರೆ, ಒಂದ್ ಸಂಘದಲ್ಲಿ ಐದ್ ಸಾವಿರ ತಗೊಂತಾರೆ. ಯಾರೋ ಒಬ್ರು ತಗೊಂಡಿರೋದು ಅಂದ್ರೆ ಆರ್ ಸಾವಿರ, ಯಾರೋ ಏಳ್ ಸಾವಿರ ಇರ್ತಕ್ಕಂಥವ್ರು ಹೆಚ್ಚು ಇರ್ಬೋದು ಅನ್ನಿಸ್ತಾ ಇದೆ. ಅದರಿಂದ ಇವತ್ತು ಅವರು ದಿನನಿತ್ಯ ಮಾಡ್ತಕ್ಕಂತ ಕೆಲಸ ಇವತ್ತು ಹಗಲು ಮಾಡ್ತಾರೆ, ರಾತ್ರಿ ಮಾಡ್ತಾರೆ, ಮಧ್ಯಾಹ್ನದೊತ್ತು ಅವ್ರು ಸರ್ಕಾರ ಕೊಡತಕ್ಕಂತ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾರೆ. ಇಂತಹ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಕಾರ್ಯದರ್ಶಿಗಳಿಗೆ ನಿಜ ಕೂಡ ತಾವು ಕೊಡ್ತಾ ಇರ್ತಕ್ಕಂತ, ನಾವು ಕೊಡ್ತಾ ಇರ್ತಕ್ಕಂತ ಇವತ್ತು ವೇತನ ಕಡಿಮೆ ಆಗ್ತಕ್ಕಂತ ಹಿನ್ನೆಲೆಯಲ್ಲಿ ಅವರಿಗೆ ಪ್ರೋತ್ಸಾಹ ಧನವನ್ನ ಕೊಡ್ತಕ್ಕಂತ ಕೆಲಸವನ್ನ, ಈಗ ಯಾವ ರೀತಿ ನಮ್ಮ ರೈತರಿಗೆ ಐದು ರೂಪಾಯಿ ಪ್ರೋತ್ಸಾಹ ಧನವನ್ನ ನಾವು ಕೊಡ್ತೀವಿ ಯಾವ ಒಂದು ಲೀಟರ್ ಹಾಲಿಗೆ, ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳಿಗೂ ಕೂಡ ಒಂದು ಲೀಟರ್ಗೆ ಇಷ್ಟು ರೂಪಾಯಿ ಪ್ರೋತ್ಸಾಹ ಧನವನ್ನ ಹಿಂದೆ ಕೊಟ್ಟಿದ್ರಿ ನೀವು, ಹಿಂದೆ ಕೊಟ್ಟಿರ್ತಕ್ಕಂಥದ್ದನ್ನ ಮತ್ತೆ ತೆಗ್ದಿದ್ದೀರಾ, ಅದು ಮತ್ತೆ ಮರು ಜಾರಿ ಆಗ್ಬೇಕು. ಅದಾದಾಗ ಮಾತ್ರ ನಮ್ ಕಾರ್ಯದರ್ಶಿಗಳಿಗೆ ನಿಜ ಕೂಡ ಒಂದು ಒಂದು ಬಲ ಬಂದಂಗ ಆಗ್ತೈತೆ. ಅವರು ಕೂಡ ಈ ಒಂದು ಉದ್ಯಮದಲ್ಲಿ ಉಳಿಯೋದಿಕ್ಕೆ ಸಾಧ್ಯ ಆಗತ್ತೆ. ಎಷ್ಟೋ ಜನ ಕಾರ್ಯದರ್ಶಿಗಳು ಇವತ್ತು ರಾಜೀನಾಮೆ ಕೊಡ್ತಾ ಇದ್ದಾರೆ, ನಮ್ಗೆ ಈ ಕೆಲಸ ಮಾಡಕ್ಕಾಗೋದಿಲ್ಲ. ಒಂದ್ ಕಡೆ ಜನರು ಒತ್ತಡ, ಯಾರಾದ್ರೂ ಕೂಡ ಇವತ್ತು ನಿಮ್ಮ ಹಾಲ್ ಕ್ವಾಲಿಟಿ ಇಲ್ಲ ಅಂತೇಳಿ ವಾಪಸ್ ಕಳ್ಸಿದ ತಕ್ಷಣ ಜನರೆಲ್ಲ ಅವ್ರ ಮೇಲೆ ಬೀಳ್ತಾರೆ. ಓ ಏನ್ ನೀವು ಈ ಎಲ್ಲಾರು ಹಂಗೆ ಹೇಳ್ಕೊಂತೀರಾ, ನಮ್ಮ ಮಾತ್ರ ವಾಪಸ್ ಕಳಿಸ್ತೀರಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಹೆಣ್ಮಕ್ಳ ಮೇಲೆ ಇರ್ಬೋದು, ನಮ್ ಕಾರ್ಯದರ್ಶಿಗಳ ಮೇಲೆ ಇರ್ಬೋದು, ಗಲಾಟೆ ಮಾಡಿ ಹೋಗ್ತಕ್ಕಂಥ ನಿದರ್ಶನವನ್ನ ನಾವು ದಿನಕ್ಕೊಂದ್ ಸೊಸೈಟಿನಲ್ಲಿ ನಾವು ನೋಡ್ತಾ ಇದೀವಿ. ಅದರಿಂದ ಇವತ್ತು ಅವ್ರು ಬಹಳ ಕಷ್ಟದ ಪರಿಸ್ಥಿತಿನಲ್ಲಿ ಈ ಒಂದು ಉದ್ಯಮವನ್ನ ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಏನು ಆ ಟೆಸ್ಟರ್ಗಳು ಇವತ್ತು ಮಾಡ್ತಾ ಇದ್ದಾರೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.